ಇದ್ದೀವಿ. ಯಾರೋ ಅನಾನುವಾಗಿ ಅಡ್ಡಾಡಿದ್ರು ಕೂಡ ಮೊದಲಾದ್ರೂ ಜಾಗೃತಿ ವಹಿಸ್ತಿದ್ವಿ ನಾವು. ಅಂತ ಅವ್ರಿಗೂ ಕೂಡ ಈಗ ಇದು ಹತ್ಯೆ ಆದ ನಂತರ ಅವರಿಗೂ ಕೂಡ ಕೆಟ್ಟ ಅನ್ಸುತ್ತೆ. ಈಗ ನನಗೆ ಗಮನಕ್ಕೆ ತಂದರು. ನಾನು ಪೊಲೀಸ್ ಇಲಾಖೆಗೆ ನಿನ್ನೆ ತಕ್ಷಣ ನಾನು ಬೆಟಗೇರಿ ಪೊಲೀಸ್ ಠಾಣೆ ಅಧಿಕಾರಿಗಳಿಗೆ ತಂದೆ, ನಮ್ಮ SP ಡ್ಯೂಟಿಗಳಿದೆ. ಇಮಿಡಿಯೇಟ್ಲಿ ಅವ್ರು ರಾತ್ರಿ ನನ್ನ ಸೆಕ್ಯೂರಿಟಿ ಕೊಟ್ಟರು. ಇವತ್ತು ಬೆಳಿಗ್ಗೆ ಮುಖ್ಯಮಂತ್ರಿಗಳು ನಮ್ಮ ಮನೆಗೆ ಬರ್ತಾ ಇದ್ದಾರೆ, ಅವ್ರ ಗಮನಕ್ಕೆ ತಂದು ನಾನು ಅವ್ರ ಆದೇಶ ಮಾಡಿಸ್ಕೋಬೇಕಂತ ನಮ್ಮ ಮನೆತನದಲ್ಲಿ ಅದೊಂದು ಬೇಡಿಕೆ ಇಟ್ಕೊಂಡು ನಾವು ಕೂತಿದ್ವಿ. ಅಷ್ಟರೊಳಗಡೆ ಬೆಳಗ್ಗೆ ಕೂಡ ಅಲ್ಲೇ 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 ಜನ ಬಂದು ನಿಂತು ಅವರು ಸಂತಾಪ ಸೂಚನೆ ಮಾಡೋರಿದ್ರೆ ನನಗೆ ಮೇಲಿನ ರೂಮಿಗೆ ಹೋಗೋ ಅವಶ್ಯಕತೆ ಇರಲಿಲ್ಲ, ಮತ್ತು ಮೇಲಿನ ಸ್ಟೆಪ್ ಹತ್ತೋ ಅವಶ್ಯಕತೆ ಇರಲಿಲ್ಲ. ಅವರು ಕೂಡ ನಾನು ಯಾರಪ್ಪ ನೀನು ಅಂತ ಕೇಳಿದಾಗ ಅವ್ರು ಕೊಟ್ಟು ಬಂದೇನು ಹೇಳ್ರಿ ಅಂತ ಕೈ ಮಾಡಿದರು. ಯಾರವ್ರು ಅಂತಂದ್ರೆ ನಾನು ಹಿಂದೆ ಯಾರೂ ಇಲ್ಲ. ಈಗ ರೀಸೆಂಟ್ ಇಷ್ಟೆಲ್ಲ ಆದರೂ ಕೂಡ ನಾನು ಬಹಿರಂಗವಾಗಿ ಇಷ್ಟೆಲ್ಲ ಹೇಳಿದ್ರು ಕೂಡ ಅಂತಲ್ಲೇ ನನಗೆ ಏನೋ ಒಂದು ಸಂಚು ಹಾಕಿದ್ದಾರೆ ನನ್ನ ಸುರಕ್ಷರ. ಅದು ಅವಾಗ ಇಮಿಡಿಯೇಟ್ಲಿ ನಮ್ಮನೆ ಮಂತಂದಾಗ ಮಾತಾಡಿಕೊಂಡು ನಾವು ಕ್ಯಾಮ್ರಾನು ಕೂಡ ಕೆಳಗಡೆ ಹಾಕಿದ್ವಿ. ಈಗ ಹೊಸ ಕ್ಯಾಮ್ರಾ ಕೂಡ ಸೇಫ್ಟಿ ಮಾಡ್ಕೊಂಡಿದ್ದೇನೆ. ಮತ್ತು ಹೇಳಿದರು. ಅದ್ರ ಜೊತೆಗೆ ನಮಗೂ ಕೂಡ ಅನೇಕ ಮಾಹಿತಿಯನ್ನು ಕೂಡ ಕೊಡ್ಲಿಕ್ಕೆ ಕೇಳಿದ್ವಿ, ನಮಗೆ ಸಹಕಾರವನ್ನು ಕೇಳಿದರು. ಮತ್ತು ಎಲ್ಲ ಆ್ಯಂಗಲ್ದಲ್ಲಿ ನಾವು ಕಂಪ್ಲೀಟ್ಲಿ ತನಿಖೆ ಮಾಡ್ತಾ ಇದ್ದೇವೆ, ನಿಮ್ಮ ಕುಟುಂಬದ ಸಹಕಾರ ಬೇಕು ಅನ್ನೋ ಮಾತು ADGP ಸಾಹೇಬರು ಮತ್ತು ಇನ್ವೆಸ್ಟಿಗೇಷನ್ ಆಫೀಸರು ವೆಂಕಟೇಶ್ ಸಾಹೇಬರು ಕೂಡ ಬಂದಿದ್ದರು. ಅದ್ರ ಜೊತೆಗೆ ಇನ್ನೊಬ್ಬರು ಇದು ಅವ್ರು ಕೂಡ ಲೀಗಲ್ ಅವರು ಕೂಡ ಅಡ್ವೈಸರ್ ಬಂದಿದ್ದರು, ಆಫೀಸರ್ ಕೂಡ ಬಂದಿದ್ದರು. ಅವರೆಲ್ಲ ಕೆಲವೊಂದು ಮಾಹಿತಿಗಳನ್ನು ಸಹಕಾರವನ್ನು ಕೇಳಿದರು. ನಾವು ಅವ್ರ ಜೊತೆಗೆ ನಮ್ಮ ಜೊತೆಗೆ ಅವ್ರು ಇದಾರ ಅಂತೇಳಿ ನಮಗೆ ವಿಶ್ವಾಸವನ್ನು ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಅನೇಕ ವಿಷಯಗಳನ್ನು ಚರ್ಚೆ ಕೂಡ ಮಾಡಿದ್ದಾರೆ. ಆದರೆ ಈಗ ಸದ್ಯ ಎಲ್ಲಿ ಅದನ್ನು ಎಕ್ಸ್ಪೋಸ್ ಮಾಡಲಿಕ್ಕೆ ಕೂಡ ಕೆಲವೊಂದು ರಿಕ್ವೆಸ್ಟನ್ನು ಕೂಡ ಮಾಡಿದ್ದಾರೆ. ಅದಕ್ಕೆ ತಾವು ಈ ಒಂದು ಪ್ರಶ್ನೆಗೆ ನಾನು ಒಮ್ಮೆ ಎಲ್ಲ ಮಾಧ್ಯಮ ಮಿತ್ರರಿಗೆ ವಿನಂತಿ ಮಾಡ್ತೀನಿ, ಎಲ್ಲ ಕೂಡಿ ಒಮ್ಮೆ ನಾನು ಪ್ರೆಸ್ ಮೀಟನ್ನು ಕರೆದು ನನಗೂ ಕೂಡ ಅವ್ರ ವರದಿಯನ್ನು ಕೊಟ್ಟಾಗ ಅದನ್ನು ಕೇಳಬೇಕಂತ ಹೇಳ್ತೇನೆ ಅಂತೇಳಿ ನಾನು ಮತ್ತೆ ಪ್ರೆಸ್ ಮೀಟ್ ಮಾಡಿ ಹೇಳ್ತೇನೆ ಅಂತ ವಿನಂತಿ ಮಾಡ್ತೇನೆ.
ಅಲ್ಲ, ನೀವು ಮುಂಜಾನೆ ಒಂದು ಸ್ಟೈಲಾಗ ಹೇಳ್ತೀರಿ, ಮತ್ತೊಂದು ಲೀಡರ್ ಬಂದಾಗ ಅವ್ನ ಬಾಜು ಕುಂತು ಮತ್ತೊಂದು ಸ್ಟೈಲಾಗ ಹೇಳ್ತೀರಿ, ಬಿಜೆಪಿ ಅವ್ರು ಬಂದಾಗ ಮತ್ತೊಂದು ಸ್ಟೈಲಾಗ ಹೇಳ್ತೀರಿ. ಪ್ರತಿದಿನ ನಿಮ್ಮ ಸ್ಟೇಟ್ಮೆಂಟ್ ಚೇಂಜ್ ಹಾಕೊಂತ ಹೊಂಟಾವು.
ಯಾವುದೋ ರೀತಿಯಿಂದ ಆ ರೀತಿ ಹೇಳಿಕೆಗಳನ್ನು ನಾನು ಕೊಟ್ಟಿಲ್ಲ.
ಒಂದ್ಸಲಿ ಲವ್ ಜಿಹಾದ್ ಅಂತೀರಿ, ಒಂದ್ಸಲ ಲವ್ ಆಗೈತೆ ನೋಡ್ರಿ ಅಂತೀರಿ, ಒಂದ್ಸಲ ಲವ್ ಮಾಡಿದ್ಲೆ ನೋಡ್ರಿ ಅಂತೀರಿ. ನೀವು ಒಂದು ಸ್ಟಿಲ್ ಆಗಿ ಮಾತಾಡುವಲ್ರಿ.
ನನಗೆ ಯಾವುದೋ ರೀತಿಯಿಂದ ಆ ರೀತಿ ಹೇಳಿಕೆಗಳನ್ನು ಕೊಟ್ಟಿಲ್ಲ. ನಾನು ಹೇಳಿದ್ದು ಒಂದೇ, ನನಗೆ ಇದು ಇವತ್ತ ಒಂದೇ ದಿವಸದ ಈ ಪ್ರಕರಣ ಅಲ್ಲ, ಒಂದೇ ದಿವಸ ಒಂದೇ ವಾರ ಆಗಿದ್ದಲ್ಲ, ಇದು ಡೆಪ್ತ್ವಾಗಿ ಅದನ್ನೇ ತನಿಖೆ ಮಾಡಿ ಆ ಷಡ್ಯಂತ್ರದಲ್ಲಿ ಯಾರ್ಯಾರು ಇದ್ದಾರ, ಎಷ್ಟು ವರ್ಷದಿಂದ ನಡೆದಿದೆ, ಎಷ್ಟು ದಿವಸದಿಂದ ಇದೆ, ಯಾರ್ಯಾರು ಅದಾರ ಅನ್ನೋ ಒಂದು ಕೂಡ ಹೇಳಿಕೆ ಕೊಟ್ಟಿದ್ದೇನೆ. ನಾನು ಓಪನ್ ಆಗಿ ಮಾತಾಡ್ತೇನೆ. ಅವತ್ತೇನು ಸ್ಟ್ಯಾಂಡ್ ಇದೆ ಅದೇ ಸ್ಟ್ಯಾಂಡ್ ಇದೆ ಇವತ್ತು ಕೂಡ. ಯಾರೇ ನಾಯಕರು ಬಂದರೂ ಕೂಡ ಎಲ್ಲರೂ ಕೂಡ ನನಗೆ ಧೈರ್ಯ ತುಂಬಿ ಹೋಗಿದ್ದಾರೆ. ಯಾವುದೇ ಪಕ್ಷಾತೀತವಾಗಿ ಎಲ್ಲರೂ ಬರ್ತಾ ಇದ್ದಾರೆ, ಎಲ್ಲ ಜಾತ್ಯತೀತವಾಗಿ ಹೋರಾಟ ಮಾಡ್ತಾ ಇದ್ದಾರೆ, ಎಲ್ಲರೂ ಕೂಡ ಸ್ಟ್ಯಾಂಡ್ವಾಗಿ ಇಡೀ ವಿಶ್ವನೇ ಇದನ್ನು ನೋಡ್ತಾ ಇದೆ. ಅಂಥದ್ರಲ್ಲಿ ನಾನು ಯಾವುದು ಆ ಥರ ಹೇಳಿಕೆ ಕೊಟ್ಟಿಲ್ಲ ಅಂತೇಳಿ ನಾನು ಅಂತೇನೆ.
ಅಲ್ಲ, ಮೊನ್ನೆ ಕಾಂಗ್ರೆಸ್ ಬೈದಿರಿ, ಮುಖ್ಯಮಂತ್ರಿಗೆ ಬೈದಿರಿ.
ನಿರಂಜನ್ ಅವರು,
ಈಗ ಮೊನ್ನೆ ಎಚ್ ಕೆ ಪಾಟೀಲ್ ಅವರು ಬಂದಾಗ ಕಾಂಗ್ರೆಸ್ ಸಪೋರ್ಟ್ ಮಾಡ್ಯಾರ, ಪುಣ್ಯ ಕಟ್ಕೊಂಡಾರ, ನನಗೆ ಸಪೋರ್ಟ್ ಮಾಡ್ಯಾರ, ಅವರೆಲ್ಲ ಮಾಡಾಕತ್ತಾರ ಅಂತ ಹೇಳಿ ಹೇಳಿದ್ರಿ. ಮತ್ತಲ್ಲ ಇದು ಸ್ಟೇಟ್ಮೆಂಟ್ ನಿಮ್ದು.
ಈ ಮಾತನ್ನು ನಾನು ಖಂಡಿತ ತಮಗೇನಾದರೂ ಈ ರೀತಿ ನಾನು ಹೇಳಿಲ್ಲ ಮತ್ತು ಆ ರೀತಿ ಅವರಿಗೆ ಪುಣ್ಯ ಕಟ್ಕೊಂಡ್ರಿ ಅನ್ನೋ ಮಾತು ನಾನು ಹೇಳಿಲ್ಲ. ನಾನು ಹೇಳಿದ್ದು ಒಂದೇ, ಈ ಒಂದು ಹೋರಾಟದಿಂದ ಈಗ ಎಚ್ಚೆತ್ತರಾಗಿರಿ, ಈ ಕಾಯ್ದೆ ಮಾಡಿದ್ದಕ್ಕೆ ನಾನು ಸ್ವಾಗತ ಮಾಡ್ತೀನಿ, ಮಾಡಿದ್ದಕ್ಕೆ ಅವರಿಗೆ ಧನ್ಯವಾದ ಹೇಳ್ತೀನಿ.
ನಿರಂಜನ್ ಅವರು, ನಿರಂಜನ್, ನಿಮಗೆ ಏನಾಗ್ತದೆ ಟ್ರಸ್ಟ್ ಇದೆ ಅಂತ ಹೇಳ್ಬೋದು.
ಈಗಾಗಲೇ ಅನೇಕ ನನ್ನ ಮನೆಯ ಹತ್ಯೆಯಾದ ನಂತರ ಅನೇಕ ಜನಗಳು ನನ್ನ ಸಂತಾಪ ಸೂಚನೆಯಲ್ಲಿ ಬರ್ತಾ ಇದ್ದಾರೆ, ಧೈರ್ಯ ತುಂಬಲಿಕ್ಕೆ ಬರ್ತಾ ಇದ್ದಾರೆ. ಅನೇಕ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಹೋರಾಟಗಾರ ಪರವಾಗಿ ಎಲ್ಲ ವರ್ಗದ ಜನ ನನಗೆ ಬಂದು ಧೈರ್ಯವನ್ನು ಹೇಳ್ತಾ ಇದ್ದಾರೆ. ನಾವು ನಿಮ್ಮ ಜೊತೆಗಿದ್ದೀವಿ, ನಾವು ಈ ಹೋರಾಟನ ನಾವು ಬಿಡಲ್ಲ, ನಾವು ನಿಮ್ಮ ಜೊತೆಗಿದ್ದೀವಿ, ನೀವು ಯಾವುದೂ ಕೂಡ ಆತಂಕ ವ್ಯಕ್ತಪಡಿಸಬೇಡ್ರಿ ಅಂತೇಳಿ ಧೈರ್ಯ ತುಂಬಿ ಹೋಗಿದ್ರು. ಅದೇ ಧೈರ್ಯಲ್ಲೇ ನಾನು ಕೂಡ ಇದ್ದೆ. ಕೆಲವೊಂದು ಸನ್ನಿವೇಶ ನನಗೆ ಕಂಡು ಬಂತು. ನನ್ನ ಈಗೇನೋ ಮಗಳಿದ್ಲು, ಅವಳ ತಾಯಿ ಹತ್ರ ಮೊನ್ನೆ ದಿವಸ 5ನೇ ದಿವಸ ಒಂದು ಕಾರ್ಯಕ್ರಮದಲ್ಲಿ ಅವರು ಕೂಡ ಸಂತಾಪ ಸೂಚನೆ ಹೇಳುವಂಥ ನೆಪದಲ್ಲಿ ನಮ್ಮ ಮನೆಯವರ ಹತ್ರ ಆ ಬೆಡ್ರೂಮ್ನಲ್ಲಿ ಹೋಗಿ ವಿಡಿಯೋ ಮಾಡಿಕೊಂಡು ಚಿತ್ರೀಕರಣ ಮಾಡಿಕೊಂಡು ಹೋಗಿದ್ದು ಕಂಡು ಬಂತು. ನಾವು ಮನೆಯಲ್ಲೇ ಕುಟುಂಬದಲ್ಲಿ ಪ್ರತಿ ದಿವಸ ಏನಾದರೂ ಘಟನೆಗಳಾದರೆ ಈಗ ನಾವು ಎಚ್ಚೆತ್ಕೊಂಡು ರಾತ್ರಿ ಒಂದು ಸ್ವಲ್ಪ ಡಿಸ್ಕಷನ್ ಮಾಡ್ತಾ ಇದ್ದೇವೆ. ಅದರಿಂದ ನನಗೆ ಕೂಡ ನನ್ನ ಮನೆತನದ ಪರವಾಗಿ ನನಗೆ ಮಾಹಿತಿಯನ್ನು ಬಂತು. ಅದರ ಜೊತೆಗೆ ನನ್ನ ಕಾಲೋನಿಯಲ್ಲಿ ಇರ್ತಕ್ಕಂಥ ಇಡ್ನಾಳ್ ಗ್ರಾಮದ ಬಸವನಗರದಲ್ಲಿ ಇರ್ತಕ್ಕಂಥ ಗುರು ಹಿರಿಯರು ಈ ಒಂದು ವ್ಯಕ್ತಿಯ ಚಿತ್ರವನ್ನು ನೋಡಿ ಇಲ್ಲಿ ಸಂಚಾರ ಮಾಡ್ತಿದ್ದ ಅನ್ನೋ ಮಾತು ಕೊಟ್ಟರು. ಇಲ್ಲಿ ಅನೇಕ ದಿವಸಗಳಿಂದ ಸಂಚು ಹಾಕೊಂಡು ಕೂತಿದ್ದ, ಇವನೇ ಅಂತ ಗೊತ್ತಾಗಿಲ್ಲ ಅನ್ನುವನ್ನ ಮಾಹಿತಿ ಕೊಟ್ಟರು. ಈ ಒಂದು.